ನಮ್ದು ಮನಿಕಟ್ಟಿ ಊರ್ರಿ, ಸಲ್ಬನ್ನ ಬಸವರಾಜ್ ತಿಮ್ಮಾಪುರ ಹೆಸರು. ಈಗ ಒಂದ್ ಎಕರೆದಾಗ ಅರ್ಧ ಎಕರೆ ಬದ್ನಿ, ಅರ್ಧ ಎಕರೆ ಹೀರಿ ಮಾಡ್ಯಾವ್ರಿ. ಒಂದ್ ಅರ್ಧ ಎಕರೆ ಹಾಗಲೈತ್ರಿ.
ನೀರಿನ ವ್ಯವಸ್ಥೆ ಹೆಂಗ್ ಮಾಡ್ಕೊಂಡ್ರಿ ನೀವು?
ನೀರಿನ ವ್ಯವಸ್ಥೆ ಬೋರ್ ಐತ್ರಿ, ಸ್ವಂತ ಬೋರ್ ಐತಿ.
ಹ್ಞೂ.
ಒಟ್ಟು ಎಲ್ಲಾ ಪೀಕಿಗೆ ಡ್ರಿಪ್ ಮಾಡ್ಸೇನ್ರಿ. ಮಿಕ್ಸ್ ತರಕಾರಿನೂ ಬೆಳಿತೇನ್ರಿ. ಮತ್ತ ಅದ ಟಮಾಟಿ ಹಾಕ್ತೇನಿ, ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಹಾಕಿರ್ತೇವ್ರಿ ಒಮ್ಮೊಮ್ಮೆ. ಈ ಸಲ ಮಾತ್ರ ಮೂರ ಐಟಮ್ ಮಾಡ್ಯಾವ್ರಿ, ಹೀರೆಕಾಯಿ, ಹಾಗಲಕಾಯಿ, ಬದ್ನಿ, ಒಂದಿಟ್ಟು ಮೆಣಸಿನ್ಕಾಯಿ ಹಾಕ್ಯಾವ್ರಿ.
ಎಷ್ಟು ಇನ್ವೆಸ್ಟ್ ಮಾಡಿದ್ರಿ?
ನಾವು ಸ್ಟಾರ್ಟಿಂಗ್ ಮೂಮೆಂಟ್ ಒಂದ್ 50,000 ಕೈಲಿ ಖರ್ಚು ಮಾಡಿದ್ವಿ.
ಹ್ಞೂ.
ತಿಪ್ಪಿ ಗೊಬ್ಬರ, ಸರ್ಕಾರಿ ಗೊಬ್ಬರ ಅವೆಲ್ಲ, ಔಷಧ ಅದು ಎಲ್ಲ. ಈ ಕಟ್ಟದ ಕಾಯಿ ಚಲೋ ಆದ್ರಿಂದ ಅದ್ರ ರೊಕ್ಕನ ಮತ್ತೆ ಒಂದಿಟ್ಟು ಖರ್ಚು ಮಾಡಿ ಒಟ್ಟ ಈಗ ಒಂದ್ 5 ಲಕ್ಷ ಆಗೇತ್ರಿ. ಇನ್ನ ಭರ್ಜರಿ ಆಕತ್ರಿ. ಅದ್ರಾಗ ಒಂದ್ 1.5 ಲಕ್ಷ ರೂಪಾಯಿ ಖರ್ಚಾಗೈತ್ರಿ.
ಎಲ್ಲೆಲ್ಲಿ ಮಾರಾಟ ಮಾಡ್ತೀರಿ ನೀವು ಮಾರ್ಕೆಟ್ ಒಳಗೆ?
ಬಾಗಲಕೋಟೆಗೆನೆ ಹೋಗುತ್ತೆ.
ಹೋಗುತ್ತೆ.
ಬಾಗಲಕೋಟೆ APMC ಹೋಗುತ್ತೆ.
ಈ ಒಂದ್ ಎಕರೆ ಒಳಗ ಎಲ್ಲ ಮಿಶ್ರ ಬೇಸಾಯಗಳನ್ನ ಮಾಡ್ತಾ ಇದ್ರಿ. ಇದೇ ರೀತಿ ಒಳಗ ಕೆಲವರು ಮಿಶ್ರ ಬೇಸಾಯ ಮಾಡಕ್ ಹೆದರ್ತಿರ್ತಾರೆ. ಅದು ಯಾವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ನೀವು?
ಏನಿಲ್ರಿ, ಒಟ್ಟ ಮೇಂಟೈನ್ ಮಾಡಿ ನಾವು ಖರ್ಚು ಅದಕ್ಕ ಹಾಕ್ಬೇಕು, ತಕೋಬೇಕ್ರಿ. ಈಗ ನಾವ್ ಖರ್ಚಿಗೆ ಹಿಂದ್ ಮುಂದ್ ನೋಡಿದೇವ್ ಅಂತಂದ್ರ ಇಲ್ಲಿ ಹೋಗತ್ತೆ ಕಾಯಿ ಆಗಲ್ರಿ. ಅಟ ಒಂದ್ 4 ಟ್ರೇ 5 ಟ್ರೇ ಆತಂತಂದ್ರ ಲಾಭ ಆಗಂಗಿಲ್ಲ. ಶಿಸ್ತಾಗ ನಾವ್ ಖರ್ಚು ಮಾಡಿದೇವ್ ಅಂದ್ರ ಶಿಸ್ತಾಗ ಬೆಳಿತೈತಿ. ಈಗ ನಾವು ಅದನ್ನ ಹಾಕಾಕ ಅದಕ್ಕ ಹಿಂದ್ ಮುಂದ್ ನೋಡಿದೇವ್ ಅಂದ್ರ ಆಳಿಗೆ ಅದು ಶೆಣೆತನ ಮಾಡಿದೇವ್ ಅಂದ್ರೆ ಪೀಕ ಬರಂಗಿಲ್ಲ. ಇವೆಲ್ಲ ಔಷಧ ಅದು ಮೇಂಟೈನ್ ಮಾಡ್ಬೇಕಾತಂತಂದ್ರ ನಮಗ ಒಂದಿಟ್ಟು ಹಾಲಿಲ್ಲ ಅಂದ್ರ ಒಂದ್ ಆಳ್ ಹಚ್ಚಿರ್ತೀವಿ. ಅದ್ರ ಮೇಲೆ ಆಳಿನ ಮೇಲೆ ಇದನ್ ಮೇಲೆ ಇದನ್ ಮಾಡ್ತೀವಿ.
ಈಗ ಮತ್ತೆ ಬೀನ್ಸ್ ಬೆಳಿಬೇಕು ಮಾಡಿದ್ರಲ್ಲ ಈಗ?
ಈಗ ಬೀನ್ಸ್ ನಮ್ ಭೂಮಿಗೆ ಬೆಳಿತೈತೆ ಇಲ್ಲ ಅಂತ ಹೇಳಿ ಅಂದಾಜ್ ಮೇಲೆ ಒಂದ್ ಸಾಲ ಇದು ಮಾಡೇನ್ರಿ. ಅದನ್ನ ಬೀಜ ತಂದು ಬೀನ್ಸ್ ಆಗತ್ರಿ, ಭರ್ಜರಿ ಬೆಳಿತೈತಿ ಇಲ್ಲಿ ನಮ್ ಭೂಮಿಗೆ. ನಿನ್ನೆ ಕಟಾವ್ ಮಾಡಿದ್ರೆ 30-35 ಕೆಜಿ ಆದ್ರಿ ಅವು. ಒಂದ ಸಾಲ ರೀ.
ನಿಮ್ಮ ಹೆಸರು?
ನಮ್ಮ ಹೆಸರು ಸಲ್ಬನ್ನ ಬಸವರಾಜ್ ತಿಮ್ಮಾಪುರ ರೀ, ಮನಿಕಟ್ಟಿ ಊರು, ಬಾಗಲಕೋಟೆ ಜಿಲ್ಲೆ.
ಬದ್ನಿಕಾಯಿ, ಹೀರಿಕಾಯಿ,
ಹಾಗಲ, ಹೀರಿ, ಬದ್ನಿ ಮೂರು ಐಟಮ್ ಹಾಕ್ತೇನೆ ರೀ.
ಹ್ಞೂ ರೀ.
ಟಮಾಟೆ ಹಾಕಿರ್ತೇನೆ.
ಹ್ಞೂ ರೀ. ಈಗ ಎಷ್ಟು ಅಂದ್ರೆ ಈಗ ಮಾರ್ಕೆಟಿಂಗ್ ಹೆಂಗೆ ಮಾಡ್ತೀರಿ ನೀವು?
ಮಾರ್ಕೆಟಿಗೆ ಟ್ರೇ ತುಂಬಿ ಸಂಜೆ ಮುಂದೆ 3ಕ್ಕೆ ಹರಿಯಾಕತ್ತೇವೆ ರೀ.
ಹ್ಞೂ ರೀ.
ಹರಿದು ಟ್ರೇ ತಂದು ಎಲ್ಲ ರೋಡಿಗೆ ಹೆಚ್ಚೈತಿ, ಹರಿದು ರೋಡಿಗೆ ಇಡ್ತೇವೆ. ಈಗ ಹೇರ್ಕೊಂಡು ಹೋಗಿ ಸವಾಲಕ್ಕೆ.
ಎಷ್ಟು ಇದು ಆಗುತ್ತೆ ರೀ ಅದು?
ಇದು ಕಮ್ಮಿ ಕಮ್ಮಿ ಅಂದ್ರು ಈಗ ಒಂದು 2.5 ತಿಂಗಳ ಮ್ಯಾಗ ಆತ್ರಿ ಕಾಯಿ ಚಲೋ ಆಗಿ.
ಹ್ಞೂ ರೀ.
ಒಂದು 5 ಲಕ್ಷ ತನಕ ಆಗೈತ್ರಿ ಈಗ.
ಹ್ಞೂ ರೀ.
ಇನ್ನೂ ಭರ್ಜರಿ ಆಕತ್ರಿ, ಇನ್ನೂ 2 ತಿಂಗಳಾಗತ್ತೆ.
ಹ್ಞೂ ರೀ.
ಹೆಂಗಿದ್ರು ನಮ್ಮ ಕೈಯಿಂದ ಇಷ್ಟು ಬೆಳೆದಿರಿ ನೀವು, ಮತ್ತು ಏನೈತಿ ಇಷ್ಟು ಕೊಡ್ಬೇಕು ಅದನ್ನು.
ಮುಟ್ರೋಗ್ ಬಿದ್ದಾವ್ರಿ.
ಹ್ಞೂ ರೀ.
ಇವು ನೋಡ್ರಿ, ಬದ್ನಿಕಿನ ಹೆಚ್ಚಿಗೆ ಅದ ಅದಕ್ಕಿನ ಮ್ಯಾಗ ಬೆಳ್ದೈತಿ. ಕಾಯಿ ನೋಡ್ರಿ ಇಲ್ಲಿ ಹೆಂಗ್ ಕುಡ್ದಿದ್ದಾವ.
ಹೌದು ರೀ.
ಇಲ್ಲೇ ಒಣ ಬೇಸಾಯ ಇದ್ದನ್ನು ಒಟ್ಟು ಎಲ್ಲ ಮುಟ್ರೋಗ್ ಬಿದ್ದು ಎಲ್ಲ ಒಂದ್ ಕಾಯಿ ಇರ್ಲಾರ್ದಂಗೆ.
ಬದನೆಯಲ್ಲಿ ಮೆಣಸಿನ್ಕಾಯಿ ಅಂತ ಹಾಕ್ರಿ.
ಎಲ್ಲ ಆಳಿನ ಮೇಲ್ರಿ, ಇವ್ರು ನಾಲ್ಕು ಮಂದಿ ಫಿಕ್ಸ್.
ಹ್ಞೂ.
ಮತ್ತು ಹೊಲ ಮಾಲನು ಸಿಕ್ಕಾಪಟ್ಟೆ ಮಾಡ್ತೀವಿ.
ಹೌದು ರೀ, ಹಾಂ ರೀ.
ಈ ಹೊಸ ಪಟ ಇರ್ತೈತಿಲ್ಲ, ಆ ನಮೂನಿ ಇನ್ನ, ಯಾಕಂದ್ರೆ ಈಗ 2.5 ತಿಂಗಳಾತೈತೆ. ಇನ್ನ ಹಾಂ, ಒಂದು 18-20 ವರ್ಷ ಆತ್ ನಾನು ಕಾಯಿಪಲ್ಲೆ ಮಾಡಕತ್ತಿ.
ಇದೆ ರೀ. ಹಾಂ ಸರ್.
ಈ ಇಟ್ಟು ಕಾಪು, ಇಟ್ಟು ಹೂವು ಮಿಡಿ, ಇಟ್ಟು ಭರ್ಜರಿ ಯಾವಾಗೂ ಆಗಿಲ್ರಿ. ಈ ಸಲ ಚಲೋ ಐತಿ.
ಚಲೋ ಆಗೈತಿ.